ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಕೆಜಿಎಫ್ ತಾಲೂಕಿನ ಪ್ರಾಧಿಕಾರದ ಸಮಿತಿಯ ಅಧ್ಯಕ್ಷರನ್ನಾಗಿ ನನ್ನನ್ನು ನೇಮಕ ಮಾಡಿದ ಶ್ರೀ ಕೆ.ಎಚ್. ಮುನಿಯಪ್ಪನವ್ರಿಗೂ, ಶ್ರೀಮತಿ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕಿ ಶ್ರೀಮತಿ ರೂಪಕಲಾ ಶಶಿಧರ್ ಅವರು ಅಭಿವೃದ್ಧಿ ಕಡೆ ಏನು ಹೆಜ್ಜೆ ಇಟ್ಟಿದ್ದಾರೆ, ಅದನ್ನು ಕೈಬಲಿಸುವುದರ ಜೊತೆಗೆ ನಾವು 27ನೇ ತಾರೀಕು ಕೆಜಿಎಫ್ ತಾಲೂಕಿನ ತಾಲೂಕು ತಹಸೀಲ್ದಾರ್ ಕಚೇರಿಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಒಂದು ಕೊಠಡಿಯನ್ನು ಕೊಟ್ಟು ಅಲ್ಲಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಮುಖಂಡರು, ಬಡವರು, ಸಾರ್ವಜನಿಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸುಮಾರು 11 ಗಂಟೆಗೆ, ಅಂದರೆ ಭಾನುವಾರ, ಇದು ಸೋಮವಾರ 27ನೇ ತಾರೀಕು 11 ಗಂಟೆಗೆ ಕೆಜಿಎಫ್ ತಾಲೂಕು ಕಚೇರಿಯಲ್ಲಿ ನಡೆಯುವ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಂತ ಕೋರುತ್ತಾ, ಅದೇ ರೀತಿ ಏನು ಈ ಕ್ಷೇತ್ರದ ಅಭಿವೃದ್ಧಿಯ ಸಂಕ್ಷೇಮ ಸಾಹಿತಿ ಆಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಶಶಿಧರ್ ಅವರು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು 10 ವರ್ಷಗಳಿಂದ ಹಮ್ಮಿಕೊಂಡಿದ್ದಾರೆ. ಅದಕ್ಕೆಲ್ಲ ಕೂಡ ನಾವೆಲ್ಲ ಮತ್ತು ನಾವು ಏನು ಕಟ್ಟಕಡೆಯ ಕಾಂಗ್ರೆಸ್ ಕಾರ್ಯಕರ್ತ ಇದ್ರೂ ಕೂಡ ನಮ್ಮ ಸರ್ಕಾರದಲ್ಲಿ ಗುರುತಿಸಿ ನಮ್ಮನ್ನೆಲ್ಲ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಗುರುಗಳಾದಂಥ ಕೆ.ಎಚ್. ಮುನಿಯಪ್ಪನವರು, ಶ್ರೀಮತಿ ರೂಪಕಲಾ ಶಶಿಧರ್ ಹಾಗೂ ಗೋವಿಂದಗೌಡರು ಕೂಡ ಇದು ನಮಗೆಲ್ಲ ಬೆಂಬಲ ನೀಡಿ ನಮ್ಮನ್ನು ಆಯ್ಕೆ ಮಾಡಿರ್ತಾರೆ. ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ಮೂಲಕ ತಮ್ಮಲ್ಲಿ ಈ ಕ್ಷೇತ್ರದ ಕೆಜಿಎಫ್ ಮತ್ತು ರೂರಲ್ ಭಾಗದ ಎಲ್ಲ ಬಿಪಿಎಲ್ ಕಾರ್ಡ್ಸ್ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವನಿಧಿ ಇರ್ಬೋದು, ಎಲ್ಲ ಕಾರ್ಯಗಳಲ್ಲಿ ಏನೇನು ಅವಕತವಕಗಳಿರುತ್ತೋ ಅದನ್ನೆಲ್ಲ ಸರಿಪಡಿಸಿ ಕಟ್ಟ ಕಡೆಯವರು ಕೂಡ ಇದರ ಸೌಲಭ್ಯ ಲಭ್ಯ ಆಗುವ ಥರ ರೀತಿಯಲ್ಲಿ ನಾವು ಮೇಡಮ್ನವರ ಆಶೆಯಂತೆ ನಾವು ಕೆಲಸ ನಿರ್ವಹಿಸ್ತಂತ ಈ ಮೂಲಕ ತಿಳಿಸ್ತಾ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಸಾರ್ವಜನಿಕರು, ವರ್ತಕರು, ಮಹಿಳೆಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಏನು ನಮ್ಮ ಕ್ಷೇತ್ರದ ಈ ಐದು ಗ್ಯಾರಂಟಿಯ ಫಲಾನುಭವಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ನಾವು ಈ ಮೀಡಿಯಾ ಮೂಲಕ ತಮ್ಮನ್ನೆಲ್ಲರನ್ನು ಮನವಿ ಮಾಡಿಕೊಂಡಿದ್ದೇನೆ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ್.
அன்பார்ந்த கேஜிஎஃப் தங்கவயல் மக்களுக்கு என்னோட பிரசாத் ரெட்டியோட வணக்கம் சொல்கிறேன். தேதி 27 ஜனவரி மாதம் 25வது வருஷத்தில் கர்நாடகா ஸ்டேட் கவர்மெண்ட் தலைமையில், நம்ம ரூபா கலா சசிதர் எம்எல்ஏவோட தலைமையில் கேரண்டி ப்ரோக்ராம்காக நம்ம ராதாகிருஷ்ணா ரெட்டி, ரூரல் பிளாக் காங்கிரஸ் பிரசிடென்ட், அவரை பிரசிடென்ட்டாக, மொத்தம் இன்னும் 14 பேர் மெம்பர்ஸோட ஒரு கேரண்டி ப்ரோக்ராம் இம்ப்ளிமெண்டேஷன் போர்டு அப்படின்னு கவர்மெண்ட் ஒரு கமிட்டியை ஃபார்ம் பண்ணியிருக்கு. அந்த ஃபார்மோட 27ஆம் தேதி தாலுக் ஆஃபீஸில் அவங்க சார்ஜ் எடுக்க போகிறாங்க. கேஜிஎஃப் மக்கள், உங்களுக்கு ஏதாவது பிரச்சனை இருந்தால் கேரண்டி ஸ்கீம்ஸ் நீங்கள் வந்து உங்களோட பிரச்சனைகளை நம்ம ராதாகிருஷ்ணா ரெட்டி புதுசாக இருக்கிற போர்டு சேர்மன் மொத்தம் 14 பேர் கமிட்டி உங்களோட நீங்கள் வந்து உங்கள் பிரச்சனைகளை சொல்லிக்கின்னு பிரச்சனையை சால்வ் பண்ணிக்கின்னு கவர்மெண்ட் ப்ரோக்ராம்ஸ் எல்லாத்தையும் உங்களுக்கு கிடைக்கிற மாதிரி நம்ம பிரசிடென்ட் மற்ற மெம்பர்ஸ் எம்எல்ஏ தலைமையில் உங்களுக்கு சால்வ் பண்ணி கொடுக்குறாங்க. உங்கள் கவர்மெண்ட்டோட ப்ரோக்ராம்ஸ் எல்லாமே உங்கள் வீட்டு கதவுக்கு கொடுக்கணுன்ற ப்ரோக்ராம் பண்ணியிருக்கிறாங்க. நீங்க எல்லாமே வந்து அதை யூஸ் பண்ணிக்கணும்னு கேஜிஎஃப் நான் ரொம்ப நன்றி சொல்லிக்கிறேன்.
ಆತ್ಮೀಯ ಕೆಜಿಎಫ್ನ ಬಂಧುಗಳಿಗೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ವರ್ಷ ಜನವರಿ 27ನೇ ತಾರೀಕು ತಾಲೂಕು ಆಫೀಸ್ನಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ಇದು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಇಂಪ್ಲಿಮೆಂಟ್ ಬೋರ್ಡ್ ಅಧ್ಯಕ್ಷರಾಗಿ ಮತ್ತು 14 ಜನ ಮೆಂಬರ್ಗಳಾಗಿ ನನ್ನನ್ನು ಆಯ್ಕೆ ಮಾಡಿರುವ ಶ್ರೀಮತಿ ರೂಪಕಲಾ ಶಶಿಧರ್ ಅವರಿಗೆ ಮತ್ತು ನಮ್ಮ ನೆಚ್ಚಿನ ಗುರುಗಳು, ನಮ್ಮ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಶ್ರೀ ಕೆ.ಎಚ್. ಮುನಿಯಪ್ಪನವರಿಗೂ ನಮಸ್ಕಾರ ತಿಳಿಸ್ತಾ, ಎಲ್ಲರಿಗೂ ವಣಕ್ಕಂ. ಕೆಜಿಎಫ್ ಪೀಪಲ್ಗೆ ನಾನು ಎಲ್ಲರಿಗೂ ವಣಕ್ಕಂ சொல்லிட்டு, இன்னைக்கு 26ஆம் தேதி என்ன ஆஃபீஸ், 7ஆம் தேதி என்ன ஆஃபீஸ் ஓப்பன் இருக்குதோ ಸಮಯಕ್ಕೆ ಅಂದರೆ 11 ಗಂಟೆಗೆ ಎಲ್ಲರೂ ಸಮಯಕ್ಕೆ ಸರಿಯಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಿ ರೂಪಾ ಮೇಡಮ್ನವರ ಏನು ಅಭಿವೃದ್ಧಿಯ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೋ ಅದಕ್ಕೆಲ್ಲರೂ ಕೂಡ ಕೈ ಜೋಡಿಸಿ ಈ ಇಂಪ್ಲಿಮೆಂಟ್ ಪ್ರೋಗ್ರಾಮನ್ನು ಕೂಡ ಕಟ್ಟ ಕಡೆಯ ಬಡವರು ಕೂಡ ಈ ಕಾರ್ಯಕ್ರಮ ಸೇರ್ಬೇಕಂತೇಳಿ ನಮ್ಮ ಸಿದ್ದರಾಮಣ್ಣವರು, DCM doctor Shivakumar ಅವರು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೋ ಕಟ್ಟ ಕಡೆಯ ಬಡವರು ಕೂಡ ಇದನ್ನು ಏನು ಅವಕತವಕಗಳಿದೆ ಇದರಲ್ಲಿ ಇದನ್ನೆಲ್ಲ ಸರಿ ಮಾಡಿಕೊಟ್ಟು ಕಟ್ಟ ಕಡೆಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಅವರನ್ನು ಒಂದು ಫಲಾನುಭವಿಗಳನ್ನು ಇದನ್ನು ಸರಿಯಾಗಿ ಸೇರಿಸತಕ್ಕಂಥ ಕಾರ್ಯಕ್ರಮವನ್ನು ನಮಗೆ ಕೊಟ್ಟಿದ್ದಾರೆ ನಮ್ಮ ಶಾಸಕರು. ಇದನ್ನು ನಾವು ಬಹಳ ಒಳ್ಳೆ ಮನಸ್ಸಿನಿಂದ ಒಳ್ಳೆ ಕಾರ್ಯಕ್ರಮ ಇಂಥ ಒಂದು ಬಡವರ ಸೇವೆ ಮಾಡಕ್ಕೆ ಕೊಟ್ಟಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮುಂದೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಎಲ್ರಿಗೂ ನಮಸ್ಕಾರ ತಿಳಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
అందరికీ నమస్కారము. ఇప్పుడు కర్ణాటక సర్కారము గ్యారంటీ, ఐదు గ్యారంటీ ప్రోగ్రామ్కి కర్ణాటక అనుష్ఠాన ప్రాధికారి అధ్యక్షులైన రాధారెడ్డి వాళ్ళు ఇప్పుడు అధ్యక్షులైనారు.
దీనికి 27వ తారీఖు 11 గంటలకి తాలూకా ఆఫీస్లో పూజా కార్యక్రమం ఉంది. దీనికి అందరూ కూడా ఈ ఐదు గ్యారంటీ స్కీమ్ల ఏం తొందర ఉన్నా కూడా, కుందుకొరత ఉన్నా కూడా వచ్చి మీరు భాగవహిసి ఈ పూజా కార్యక్రమంలో భాగవహించాలని, విశేషంగా ఎమ్మెల్యే రూపా శశిధర్ వాళ్ళు సర్కారు నుంచి అధ్యక్షులు అయిన వాళ్ళు రాధాకృష్ణారెడ్డిని అధ్యక్షులు చేసినారు. 14 మనిషి మెంబర్స్ చేసినారు. అందరూ కూడా ప్రాధికారం నుంచి, కర్ణాటక అనుష్ఠాన ప్రాధికారం నుంచి చేసినారు. అందరూ కూడా సోమవారం 11 గంటలకు రావాలని మరీ మరీ కోరుతున్నాం.
ಕರ್ನಾಟಕ ಸರ್ಕಾರದಿಂದ ನಮ್ಮ ಕೆಜಿಎಫ್ MLA Roopa Shashidhar ನೇತೃತ್ವದಲ್ಲಿ KGF block Congress, Bethamangala block Congress ಅಧ್ಯಕ್ಷರಾದ ರಾಧಾಕೃಷ್ಣ ರೆಡ್ಡಿಯನ್ನ ಪಕ್ಷದಿಂದ ಗುರುತಿಸಿ, ಅವರ ಜೊತೆಗೆ ರೂರಲ್ ಪಾರ್ಟಿಯಿಂದ ಏಳು ಜನ, ಟೌನು ಇಂದ ಏಳು ಜನ, ಸುಮಾರು 14 ಸಮಿತಿ ಸಾಮಾಜಿಕ ನ್ಯಾಯ ಅಡಿಯಲ್ಲಿ ಎಲ್ಲ ಜನಾಂಗದವರನ್ನು ಕೂಡ ಆ ಒಂದು ಕಮಿಟಿಯಲ್ಲಿ ಸ್ಥಾನಮಾನವನ್ನು ಕಲ್ಪಿಸಿದ್ದಕ್ಕೆ ಶಾಸಕರಾದ ರೂಪಾ ಶಶಿಧರ್ ಮೇಡಮ್ನವ್ರಿಗೂ, ನಮ್ಮ ರಾಜಕೀಯ ಗುರುಗಳಾದ ನಾಗರಿಕ ಮತ್ತು ಸರಬರಾಜು ಮಿನಿಸ್ಟರ್ ಆಗಿರ್ತಕ್ಕಂಥ ನಮ್ಮ KH Muniyappa ಸಾಹೇಬರು ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, 27ನೇ ತಾರೀಕು 11 ಗಂಟೆಗೆ ಪೂಜೆ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಅದರಲ್ಲಿ ರೂರಲ್ ಭಾಗದಿಂದ ರೈತರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಟೌನ್ ಬ್ಲಾಕಿಂದ ಕೂಡ ನಾವೆಲ್ಲ ಮುಖಂಡರಲ್ಲಿ ಮನವಿ ಮಾಡಿದ್ದೀವಿ. ಎರಡು ಬ್ಲಾಕ್ಗಳಿಂದ ಮಹಿಳೆಯರು, ರೈತರು, ಕಾರ್ಮಿಕರು ಸಹ ಬಂದು ಈ ಕಾರ್ಯಕ್ರಮದಲ್ಲಿ ಬಡವರಿಗೆ ಏನೇನು ತೊಂದರೆಗಳಿದೆ ಈ ಐದು ಪ್ರೋಗ್ರಾಮ್ಗಳಲ್ಲಿ, ಅದನ್ನು ಇಂಪ್ಲಿಮೆಂಟ್ ಮಾಡೋ ಒಂದು ಕಮಿಟಿಯನ್ನು ಸರ್ಕಾರದಿಂದ ಅವರಿಗೆ ಏನೇನು ಸವಲತ್ತುಗಳಿದೆ ಎಲ್ಲವನ್ನು ತಿಳಿಸ್ತಾರೆ. ಮತ್ತು ಈಗ ಅದರ ಜೊತೆಗೆ ಮೊನ್ನೆ ನಡೆದ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಲ್ಲಿ ನಮ್ಮ ಕೆಜಿಎಫ್ನಲ್ಲಿ ನಡೆದ ಆರು ಕ್ಷೇತ್ರಗಳಲ್ಲಿ ಆರರಲ್ಲಿ ಕೂಡ ಶಾಸಕರ ಬೆಂಬಲಿಗರೇ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಗ್ರಾಮೀಣ ಭಾಗದಲ್ಲಿರುವ ರೈತರಿಗೆ ಮತ್ತು ಮಹಿಳೆಯರಿಗೆ ಸಾಲ ಸೌಲಭ್ಯ ನೀಡುವಲ್ಲಿ ಬಹಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಬೇಕಂತ ಕೂಡ ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಬರೋಂಗೆ ಮಾಡಿದ್ದೀವಿ. ಈಗ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ನಮ್ಮ ಕ್ಯಾಸಂಬಳ್ಳಿ ನಿರ್ದೇಶಕರಾದಂಥ ಭಾಸ್ಕರ್ ರೆಡ್ಡಿ ಅವರು ಭಾಗವಹಿಸಿದ್ದಾರೆ. ಅವರು ಕೂಡ ಗ್ರಾಮೀಣ ಭಾಗದ ರೈತರಿಗೆ ಸಾಲ ಸೌಲಭ್ಯ ಕೊಡಿಸುವಲ್ಲಿ ಆಸಕ್ತಿ ವಹಿಸಬೇಕಂತ ಕೋರುತ್ತಾ, ನಾಳಿದ್ದು ಎಲ್ಲ ಪಕ್ಷದವರು ಬಡವರಿಗಾಗಿ ಮಾಡಿರೋ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೋರ್ತಾ ಇದ್ದೀವಿ.
ಹೆಸರು ಭಾಸ್ಕರ್ ರೆಡ್ಡಿ ಅಂತ. ನಾನು ಕ್ಯಾಸಂಬಲ್ ಕ್ಷೇತ್ರಕ್ಕೆ PLD bank ಅಧ್ಯಕ್ಷ, ಸದಸ್ಯರಾಗಿ ಹೊಸದಾಗಿ.